ಅಕ್ರಮವಾಗಿ ಶ್ರೀಗಂಧದ ಚಕ್ಕೆಗಳ ಸಾಗಾಟ. ಚಕ್ಕೆಗಳು ಹಾಗೂ ಕಾರು ಬಿಟ್ಟು ಆರೋಪಿಗಳು ಪರಾರಿಯಾಗಿದ್ದು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ರೈಲು ನಿಲ್ದಾಣದ ಬಳಿ ಘಟನೆ ನಡೆದಿದೆ. E5 ನ್ಯೂಸ್ಗೆ ಸ್ವಾಗತ. ಅಕ್ರಮವಾಗಿ ಶ್ರೀಗಂಧದ ಚಕ್ಕೆಗಳ ಸಾಗಾಟವನ್ನ ಮಾಡ್ತಿದ್ದಂತವರು ಚಕ್ಕೆಗಳು ಹಾಗೂ ಕಾರನ್ನ ಬಿಟ್ಟು ಪರಾರಿಯಾಗಿದ್ದಾರೆ. ಬಂಗಾರಪೇಟೆ ರೈಲು ನಿಲ್ದಾಣದಿಂದ ಬೇರೆಡೆ ಸಾಗಾಟ ಮಾಡ್ತಿದ್ದಂತಹ ಆರೋಪಿಗಳು ಸದ್ಯ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಬೆಂಗಳೂರು ಚೆನ್ನೈ ಬೃಂದಾವನ ರೈಲು ಮೂಲಕ ಬಂಗಾರಪೇಟೆಗೆ ಎಂಟ್ರಿಯನ್ನು ಕೊಟ್ಟಿದ್ದು, ರೈಲು ಪ್ರಯಾಣಿಕನ ಮಾಹಿತಿ ಮೇರೆಗೆ ಬಂಗಾರಪೇಟೆ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಈ ವೇಳೆ ದೆಹಲಿ ನೋಂದಣಿ ಕಾರು ಬಿಟ್ಟು ಮೂರು ಜನ ಆರೋಪಿಗಳು ಪರಾರಿಯಾಗಿದ್ದು, ಕಾರಿನಲ್ಲಿದ್ದ 25 ಕೆಜಿ ತೂಕದ ಶ್ರೀಗಂಧದ ಚಕ್ಕೆಗಳನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನು ಬಂಗಾರಪೇಟೆ ಪೊಲೀಸರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ತನಿಖೆ ಕೂಡ ನಡೀತಾ ಇದೆ.
ಇದು ಸೈಲೆನ್ಸರ್ ಆಗಿ ಬರ್ತದೆ, ರೈಟ್ ಚಾನಲ್ ಬರ್ತದೆ. ಆ ಫಾರೆಸ್ಟ್ ಇಲಾಖೆ ಅದನ್ನು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಂಡು ಅನಾಮಧೇಯವಾಗಿ DL 8C AA 6805 ವಾಹನದಲ್ಲಿ ಇಲ್ಲಿ ಮಾಲು ಪತ್ತೆಯಾಗಿತ್ತು. ಈ ಮಾಲು ನಮ್ಮ ಕ್ರೈಮ್ ಸಿಬ್ಬಂದಿಯವರು ಗಜೇಂದ್ರ, ವೇಣು, ವಿಜಯ್ ಕುಮಾರ್, ನಮ್ಮ ಇವರು ಮಂಜು ಮತ್ತು ನಮ್ಮ KR Puram
sir, Hebbal ಸಂಚಾರ ಇಲಾಖೆ, Bengaluru city police.
City police ಇವರೆಲ್ಲ ಅನುಮಾನ ಬಂದಾಗ ಪರಿಶೀಲಿಸಿದಾಗ ಈ ಥರ ಕಂಡು ಬಂದಿದೆ. ಮುಂದಿನ ಕ್ರಮಕ್ಕೆ ಪಂಚರಾದಂತಹ ತಮ್ಮ CJ Nagaraj ಅವರು ಮತ್ತು ಸುಭಾಷ್ ಚಂದ್ರ ಮೂರ್ತಿರವರು ಸಮಕ್ಷಮ ನಾವು ಇದನ್ನು ಮಹಜರು ಮಾಡಿ ಸೀಲ್ ಮಾಡಿರ್ತೀವಿ. ಇದನ್ನು ಇಲ್ಲೇ ಸ್ಪಾಟಲ್ಲಿ ಅಳತೆ ಮಾಡಿ, ಅಳತೆ ತೂಕ ಎಲ್ಲ ಚೆಕ್ ಮಾಡಿ ಮುಂದಿನ ಕ್ರಮಕ್ಕಾಗಿ ಠಾಣೆಗೆ ತಗೊಂಡು ಹೋಗ್ತಾರೆ. 8. 8. 34. ಇದು 7, 7 ತೋಳ ದಪ್ಪ ಇದೆ. 7, 6.5, 6.5 ಈ ಕಡೆ ಒಂದು ತುದಿ 4. ಹಾಂ.
ಇದು 6.5.
ಒಂದು ತುದಿ ಇಲ್ಲಿ ನೋಡು, ಇಲ್ಲಿ ನೋಡು. 30.
34 ಇಂಚ್ ಉದ್ದ.
ಉದ್ದ 34 ಕೂಡ ಇಲ್ಲ ಇದು. ಇಲ್ಲಿ ನೋಡಿ, 33, 3. ಒಂದು ತುದಿ ಇದು 4 ಕೂಡ ಇಲ್ಲ. 3, 3.5.
3, 3.5.
ಒಂದು ತುದಿ,
ಒಂದು ತುದಿ. ಇನ್ನೊಂದು ತುದಿ 2.
7. ಮೂರುವರೆ, ಒಂದು ತುದಿ 7. ಇದು ಕೂಡ ಇದೆ. ಮತ್ತು ಏಳಪ್ಪ, ನೆಕ್ಸ್ಟ್ ಪೇಜ್ ತಗೋ.
Next page.
ಎರಡನೇ ಬ್ಯಾಗ್, ಎರಡನೇ ಬ್ಯಾಗ್ ಗೋಣಿ ಚೀಲ.
ಫೋಟೋ ಇಟ್ಕೊ, ವಿಡಿಯೋ ಬರ್ತದೆ.
ಬರ್ತದೆ.
15 ಕೆಜಿ. ಎರಡನೇ ತೂಕ 15 ಕೆಜಿ ಸರ್.
15, ಅದು ಏಳಾ?
ಹಾಂ.
15, 7.
2. ಒಟ್ಟು 22.
ಕಳ್ಸ ಕಳ್ಸ.